ಬಿಗ್ಬಾಸ್ ಮನೆಯಲ್ಲಿ ಬರೀ ಜಗಳ ಜಗಳ ಜಗಳ. ಇದನ್ನು ಬಿಟ್ಟರೆ ಮನೆ ಮಂದಿಗೆ ಗೊತ್ತಿರೋ ಮತ್ತೊಂದು ವಿಷಯ ಅಂದರೆ ಅದು ಅಳೋದು ಅಷ್ಟೆ. ಇಷ್ಟು ಬಿಟ್ಟರೆ ಬಿಗ್ ಬಾಸ್ ನಿಮಗೆ ಏನನ್ನು ತೋರಿಸಲ್ಲ. ಇನ್ನೊಂದು ವಿಚಾರ ಏನಂದ್ರೆ, ಬಿಗ್ ಬಾಸ್ ರಿಲೀಸ್ ಮಾಡೋ ಪ್ರತಿ ಪ್ರೋಮೋಗಳು ಅಳು ಅಥವಾ ನಗುವಿನಿಂದಲೇ ಕೂಡಿರುತ್ತೆ ಅನ್ನೋದು ಮಾತ್ರ ಸತ್ಯವಾದ ಮಾತು. ಇದೆಲ್ಲ ಇವತ್ತು ನಿಮಗೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇವತ್ತಿನ ಪ್ರೋಮೋದಲ್ಲಿ ಮೈಕಲ್ ಅಜಯ್ ಮತ್ತೆ ಕಾರ್ತಿಕ್ ಮಹೇಶ್ ಅವರು ಬಿಗ್ ಬಾಸ್ ಅಡುಗೆ ಮನೆಯಲ್ಲಿ ಮಾತನಾಡುವಾಗ ಇಬ್ಬರ ನಡುವೆ ಒಂದು ರೀತಿಯ ಟಾಕ್ ವಾರ್ ನಡೆದಿದೆ ಅಂತಲೇ ಹೇಳ್ಬೋದು. ಅಡುಗೆ ಮಾಡೋಕೆ ಅಂತ ಕಾರ್ತಿಕ್ ಮಹೇಶ್ ಅವರು ಅಕ್ಕಿ ತೊಳಿತಾ ಇರ್ತಾರೆ. ಆಗ ಮೈಕಲ್ ಅಜಯ್ ಹೇಳ್ತಾರೆ, ಅಕ್ಕಿ ತೊಳೆಯೋಕ್ಕೂ ತೊಂದರೆ ಕೊಡ್ತಾರೆ ಅಂತ. ಅದಕ್ಕೆ ಕೋಪ ಮಾಡಿಕೊಳ್ಳುವಂತಹ ಮೈಕಲ್, ಏನೇನೋ ಮಾತಾಡ್ಬೇಡ, ತಲೆಯಲ್ಲಿ ಮೂಳೆ ಇಲ್ಲದವನ ಥರ, ಏನ್ ಗುರು ಲಾಜಿಕ್ ಇಲ್ಲದೆ ಮಾತಾಡ್ತಾನಲ್ಲ ಅಂತ ಮೈಕಲ್ ಹೇಳುವಾಗ ಕಾರ್ತಿಕ್ ಹೇಳ್ತಾರೆ, ನೀನ್ ನನ್ನ ಬಗ್ಗೆ ಮಾತನಾಡುವ ಹಕ್ಕಿಲ್ಲ, ನನ್ನ ಬಗ್ಗೆ ಯಾಕೆ ಮಾತಾಡ್ತೀಯಾ ಅಂತ ಕೇಳ್ತಾರೆ. ಅದಕ್ಕೆ ಮೈಕಲ್, ಏ ಇದು ಇಂಡಿಯಾ, ಇಲ್ಲಿ ಫ್ರೀಡಮ್ ಆ್ಯಪ್ ಸ್ವಿಚ್ ಇದೆ, ನಾನು ಮಾತಾಡೇ ಮಾತಾಡ್ತೀನಿ ಅಂತ ಮತ್ತೆ ಮತ್ತೆ ಹೇಳ್ತಾರೆ. ಸ್ನೇಹಿತರೆ, ಈ ಬಿಗ್ ಬಾಸ್ ಒಂಥರ ನೋಡೋ ಜನರಿಗೆ ಮನೆ ಮಂದಿಯಿಂದ ಕೇವಲ ಜಗಳಗಳನ್ನೇ ಏಕೆ ಹೆಚ್ಚು ತೋರಿಸ್ತಾ ಇದೆಯೋ ನನಗಂತೂ ಗೊತ್ತಾಗ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ಪ್ಲೀಸ್ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಬೆಂಕಿ ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ.
ಬೆಲ್ ಬಟನ್ ಒತ್ತಿ. Thank you.